ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ, ಅಂಬೇಡ್ಕರರ ಜೀವನ ಕಥೆಯ ಭಾರತೀಯ.
ಏಪ್ರಿಲ್ ಹದಿನಾಲ್ಕು ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿದಂಥ ದಿನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಇಡೀ ದೇಶಾದ್ಯಂತ, ಹೊರದೇಶದಲ್ಲೂ ಕೂಡ ಲಕ್ಷಾಂತರ ಕಡೆ ಜಯಂತಿ ಇವತ್ತು ನಡೀತದೆ. ಏಪ್ರಿಲ್ಲು ಅತ್ಯಂತ ಐತಿಹಾಸಿಕ ದಿನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಪ್ರತಿಮ ತ್ಯಾಗ, ಅವರ ಪರಿಶ್ರಮ ಅಪಾರವಾದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಂತಹ ಸಂವಿಧಾನ ಮತ್ತು ಅವರ ವೈಚಾರಿಕ ವೈಜ್ಞಾನಿಕ ವಿಚಾರಗಳು ಇಡೀ ಜಗತ್ತಿಗೆ ಮಾದರಿಯಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರನ್ನು ಅವರು ತ್ಯಾಗ ಮತ್ತು ಬಲಿದಾನ ಮತ್ತು ತತ್ವ ಸಿದ್ಧಾಂತಗಳನ್ನು ಪ್ರತಿಯೊಬ್ಬರೂ ಕೂಡ ಜೀವನದಲ್ಲಿ ಅಳವಡಿಸ್ಕೊಬೇಕಾಗಿದೆ. ಬುದ್ಧ, ಬಸವ, ಅಂಬೇಡ್ಕರು, ಜಗಜೀವನ್ ರಾಮ್ ಅಂದ್ರೆ ಅತ್ಯಂತ ವಿಶೇಷ. ಈ ಮಹಾಪುರುಷರ ಹುಟ್ಟು ಹಬ್ಬವನ್ನು ನಾವು ಅತ್ಯಂತ ಕಳಕಳಿಯಿಂದ ಮತ್ತು ಜವಾಬ್ದಾರಿಯಿಂದ ಆಚರಿಸಬೇಕಾಗಿದೆ. ಇವತ್ತು ವಿಧಾನಸೌಧದ ಮುಂದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮತ್ತು ಗೌರವ ಸೂಚಿಸುವ ಮೂಲಕ ಈ ಜಯಂತಿಯನ್ನು ಆಚರಿಸಿದ್ದೇವೆ. ನಾಳೆ ಹದಿನೈದನೇ ತಾರೀಕು ಸೋಮವಾರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ವಸಂತ ನಗರದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಹಾಗೂ ದಾಸಂಸದ ಐವತ್ತು ವರ್ಷಗಳ ಸುವರ್ಣ ಮಹೋತ್ಸವ ಐಸಿ ಐತಿಹಾಸಿಕ ಸಮಾವೇಶವನ್ನು ಮಾಡಲಿದ್ದೇವೆ. ಸಮಚಿಂತಕರು, ಮತ್ತು ಎಲ್ಲ ಸಂಘ ಸಂಸ್ಥೆಗಳು, ಕಳಕಳಿ ಉಳ್ಳವರು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊತೇನೆ.
ಸರ್, ಸಿ ಎಮ್ಗೆ ಏನಾದರೂ ಇವತ್ತೇನಾದರೂ ಮನವಿ ಕೊಟ್ಟಂಥದ್ದು ಇಲ್ಲ ಏನಾದರೂ ವಿಚಾರ ಬೇಡಿಕೆಗಳು ಬಂದು ಹೇಳಬೇಕು?
ಇಲ್ಲ, ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಯಾವ ಮನವಿ ಕೊಡೋಕ್ಕೆ ಬರಲ್ಲ. ಏನು ಆ ಥರದ್ದಿದ್ದರೆ ಸಮಸ್ಯೆಗಳು ಅವ್ರ ತಾವು ನಾವೇ ಸಂದರ್ಶನಗಳನ್ನು ಮತ್ತು ಅಪಾಯಿಂಟನ್ನು ತಗೊಂಡು ಚರ್ಚೆ ಮಾಡ್ತೇವೆ. ಆಮೇಲೆ ಸುಮಾರು ದಲಿತ, ಹಿಂದುಳಿದ, S C, S T, O B C ಸಮಸ್ಯೆಗಳನ್ನು ಅವರೇ ಮುಕ್ತವಾಗಿ ನಮ್ಮನ್ನು ಕರೆದು ಚರ್ಚೆ ಮಾಡ್ತಾರೆ. ಚುನಾವಣೆ ಆದಮೇಲೆ ಅಂತಹ ಸಮಸ್ಯೆಗಳನ್ನು ನಾವು ಅವ್ರ ಗಮನಕ್ಕೆ ತರ್ತೇವೆ.